ಗರುಡ ಪುರಾಣ ಅಧ್ಯಾಯ 15. ಪ್ರಜಾಪತಿ ರುಚಿ ಹಾಗೂ ಆತನ ಪಿತೃಗಳ ಸಂವಾದ. ಪ್ರಾಚೀನ ಕಾಲದಲ್ಲಿ ರುಚಿ ಎಂಬ ಪ್ರಜಾಪತಿಯು ಮಾಯಾಮೋಹವನ್ನು ತ್ಯಜಿಸಿ ನಿರ್ಭಯನಾಗಿ ಸ್ವಲ್ಪ ಶಯನ ಮಾಡುತ್ತಾ ನಿರಹಂಕಾರ ಭಾವದಿಂದ ಈ ಪೃಥ್ವಿಯ ಮೇಲೆ ಸಂಚಾರ ಮಾಡತೊಡಗಿದ. ಆತನು ಅಗ್ನಿಹೋತ್ರ ಹಾಗೂ ಮನೆಯನ್ನು ತ್ಯಜಿಸಿದ. ಒಂದೇ ಸಮಯ ಭೋಜನ ಮಾಡುತ್ತಾ ಗೃಹಸ್ಥಾಶ್ರಮ ನಿಯಮಗಳಿಂದ ರಹಿತನಾಗಿ ಸಂಘರಹಿತನಾಗಿ ಅತ್ತಿತ್ತ ಏಕಾಂಗಿಯಾಗಿ ಭ್ರಮಣ ಮಾಡುತ್ತಿದ್ದ ಅವನನ್ನು ಕಂಡು ಪಿತೃಗಳು ಕೇಳಿದರು, ಹೇ ವತ್ಸ, ನೀನು ಯಾವ ಕಾರಣದಿಂದ ವಿವಾಹವಾಗಿಲ್ಲ? ಈ ವಿವಾಹ ಸ್ವರ್ಗ ಮೋಕ್ಷ ಪ್ರಾಪ್ತಿಯ ಹೇತುವಾಗಿದೆ. ಗೃಹಸ್ಥಾಶ್ರಮದ ಹೊರತು ಜೀವಿಗೆ ಶಾಶ್ವತ ಬಂಧನವಾಗುತ್ತದೆ. ಏಕೆಂದರೆ ಗೃಹಸ್ಥನು ಸಮಸ್ತ ದೇವತೆಗಳ, ಪಿತೃಗಳ, ಯಾಚಕರ ಪೂಜೆಯನ್ನು ಮಾಡಿ ಉತ್ತಮ ಲೋಕವನ್ನು ಹೊಂದುತ್ತಾನೆ. ಅವನು ದೇವತೆಗಳನ್ನು ಸ್ವಾಹ, ಪಿತೃಗಳನ್ನು ಸ್ವಧಾ ಶಬ್ದಗಳ ಉಚ್ಚಾರಣೆಯಿಂದ, ಅತಿಥಿ ಹಾಗೂ ಸೇವಕ ಜನರನ್ನು ಅನ್ನದಾನದಿಂದ ಸಂತುಷ್ಟಗೊಳಿಸುತ್ತಾನೆ. ಹೀಗೆ ಮಾಡದೆ ನೀನು ದೇವಋಣ ಹಾಗೂ ನಮ್ಮೆಲ್ಲರ ಅಂದರೆ ಪಿತೃಋಣದಿಂದ ಅಬದ್ಧನಾಗಿರುವೆ. ಮನುಷ್ಯ, ಋಷಿ, ಅನ್ಯಪ್ರಾಣಿ ಜನರಿಗಾಗಿಯೂ ನೀನು ಪ್ರತಿನಿತ್ಯ ಋಣಿಯೇ ಆಗುತ್ತಿರುವೆ. ಪುತ್ರೋತ್ಪತ್ತಿ, ದೇವಪೂಜೆ, ಪಿತೃತರ್ಪಣ ಹಾಗೂ ಸನ್ಯಾಸಗ್ರಹಣ ಮಾಡದ ಹೊರತು ನೀನು ಹೇಗೆ ಆ ಸ್ವರ್ಗಪ್ರಾಪ್ತಿಯ ಇಚ್ಛೆ ಮಾಡುತ್ತಿರುವೆ ಎಂದು ಕೇಳುತ್ತಾರೆ. ಹೇ ಪುತ್ರ, ಈ ಅನ್ಯಾಯದಿಂದ ನಿನಗೆ ಕಷ್ಟ ಮಾತ್ರ ಪ್ರಾಪ್ತಿಯಾಗುತ್ತದೆ, ಜೊತೆಗೆ ನರಕದ ಪ್ರಾಪ್ತಿಯೊಡನೆ ಪುನರ್ಜನ್ಮದಲ್ಲಿಯೂ ಕ್ಲೇಶವಾಗುತ್ತದೆ ಎಂದು ಹೇಳುತ್ತಾರೆ. ಆಗ ರುಚಿಯು ಪಿತೃಜನರಿಗೆ ಈ ರೀತಿ ಉತ್ತರ ಕೊಡ್ತಾರೆ. ಜೀವನದಲ್ಲಿ ಪರಿಗ್ರಹ ಅಂದರೆ ಸ್ವೀಕರಿಸುವುದು, ಇದರಿಂದ ಅತ್ಯಂತ ದುಃಖ ಭೋಗ, ಪಾಪ ಸಂಗ್ರಹ ಹಾಗೂ ಅಂತ್ಯಕಾಲದಲ್ಲಿ ಅಧೋಗತಿ ಪ್ರಾಪ್ತಿ. ಹೀಗೆ ವಿಚಾರ ಮಾಡಿಯೇ ನಾನು ಸ್ತ್ರೀ ಪರಿಗ್ರಹ, ಸ್ತ್ರೀಯ ಜೊತೆಗೆ ವಿವಾಹ ಮಾಡಲಿಲ್ಲ. ಕ್ಷಣ ಮಾತ್ರ ವಿಚಾರ ಮಾಡೋದ್ರಿಂದಲೇ ನಮ್ಮ ಅಂತಃಕರಣದಲ್ಲಿ ವಿದ್ಯಮಾನವಾಗಿರುವಂತಹ ಸಂಶಯ ಸಂದೇಹವನ್ನು ದೂರಗೊಳಿಸುವ ಉಪಾಯ ಮಾಡಬಹುದು. ನಿಷ್ಪರಿಗ್ರಹ ವ್ಯಕ್ತಿಯು ಪ್ರತಿನಿತ್ಯ ವಿದ್ಯೆಯ ಸದ್ಜ್ಞಾನೋಪಾರ್ಜನ ರೂಪಿ ಜಲದ ಮೂಲಕ ತನ್ನ ಆತ್ಮವನ್ನು ನಿರ್ಮಲಗೊಳಿಸಿಕೊಳ್ಳುತ್ತಾನೆ. ಅದೇ ನನಗೆ ಶ್ರೇಷ್ಠವಾಗಿದೆ, ಏಕೆಂದರೆ ಪರಿಗ್ರಹ ಆ ಮುಕ್ತಿಗೆ ಕಾರಣವಾಗಲಾರದು. ವಿದ್ವಾಂಸರು ಅನೇಕ ಪ್ರಕಾರದಿಂದ ಸಾಂಸಾರಿಕ ಕರ್ಮರೂಪಿ ಕೆಸರಿನಿಂದ ಕೂಡಿದ ಚಿಹ್ನೆಗಳ ವರ್ಣನೆ ಮಾಡಿರುವರು. ಆದ್ದರಿಂದ ಜಿತೇಂದ್ರಿಯ ಪುರುಷರು ತತ್ವಜ್ಞಾನರೂಪಿ ಜಲದಿಂದ ಆತ್ಮವನ್ನು ಶುದ್ಧಗೊಳಿಸಿಕೊಳ್ಳಬೇಕು ಎಂದು ಹೇಳುತ್ತಾನೆ. ಆಗ ಪಿತೃಗಳು ಈ ರೀತಿ ಉತ್ತರಿಸುತ್ತಾರೆ. ಜಿತೇಂದ್ರಿಯ ಜನರು ಆತ್ಮದ ಶುದ್ಧಿ ಮಾಡಿಕೊಳ್ಳಬೇಕು ಎಂದು ನೀನು ಹೇಳುವುದು ಸೂಕ್ತ. ಆದರೆ ನೀನು ಅನುಸರಿಸುತ್ತಿರುವುದು ಕಲ್ಯಾಣದ ಮಾರ್ಗ ಅಲ್ಲ. ಪಂಚಯಜ್ಞ, ತಪ ಹಾಗೂ ದಾನದ ಮೂಲಕ ತನ್ನ ಮಂಗಳವನ್ನು ದೂರಗೊಳಿಸುತ್ತಾ ಫಲಪ್ರಾಪ್ತಿಯ ಕಾಮನೆಯಿಂದ ರಹಿತರಾಗಿರುವ ಯಾವ ಶುಭ ಹಾಗೂ ಅಶುಭ ಕರ್ಮಗಳಿವೆಯೋ ಅವು ಬಂಧನದ ಹೇತುವಾಗುವುದಿಲ್ಲ ಹಾಗೂ ಯಾವ ಪೂರ್ವದ ಕರ್ಮಗಳಿವೆಯೋ ಅವು ಭೋಗದಿಂದ ನಷ್ಟವಾಗುತ್ತದೆ.
ಪ್ರಾರಬ್ಧದ ಯಾವ ಪುಣ್ಯಾಪುಣ್ಯ ಕರ್ಮವಿದೆಯೋ ಅದು ಸುಖ ದುಃಖಾತ್ಮಕ ಭೋಗವನ್ನು ನಿರಂತರ ಭೋಗಿಸುವುದರಿಂದ ನಷ್ಟವಾಗುತ್ತದೆ. ಈ ಪ್ರಕಾರ ವಿದ್ವಾಂಸ ಜನರ ಮೂಲಕ ತಮ್ಮ ಆತ್ಮದ ಶುದ್ಧಿಯಾಗುತ್ತದೆ ಹಾಗೂ ಕರ್ಮಬಂಧನದಿಂದ ಅದರ ರಕ್ಷಣೆಯನ್ನು ಮಾಡಲಾಗುತ್ತದೆ. ತನ್ನ ವಿವೇಕದಿಂದ ರಕ್ಷಿತ ಆತ್ಮ ಪಾಪರೂಪಿ ಕೆಸರಿನಿಂದ ಲೇಪನವಾಗುವುದಿಲ್ಲ ಎಂದು ಹೇಳುತ್ತಾರೆ. ಆಗ ರುಚಿಯು ತನ್ನ ಪಿತೃಗಳನ್ನು ಉದ್ದೇಶಿಸಿ ವೇದದಲ್ಲಿ ಕರ್ಮ ಮಾರ್ಗದ ಪ್ರತಿಪಾದನೆಯ ಮೂಲಕ ಅವಿದ್ಯಾ ಮಾಯೆಯ ಪರಿಪುಷ್ಟಿ ಮಾಡಲಾಗಿದೆ. ಆದ್ದರಿಂದ ನೀವೆಲ್ಲರೂ ಹೇಗೆ ನನ್ನನ್ನು ಈ ಮಾರ್ಗದಲ್ಲಿ ಹೋಗಲು ಪ್ರವೃತ್ತಗೊಳಿಸುತ್ತಿರುವಿರಿ ಎಂದು ಕೇಳುತ್ತಾನೆ. ಅದಕ್ಕೆ ಪಿತೃಗಳು, ಕರ್ಮದ ಮೂಲಕ ಏನೆಲ್ಲ ಮಾಡಲಾಗುತ್ತದೆಯೋ ಅದೆಲ್ಲ ಅವಿದ್ಯೆಯಾಗಿದೆ ಎಂಬ ನಿನ್ನ ಹೇಳಿಕೆ ಅಸತ್ಯವಚನವಾಗಿಲ್ಲ. ಆದರೆ ವಿದ್ಯೆಯ ಸತ್ಯವಚನ ಪ್ರಾಪ್ತಿಯಾಗಲಾರದೋ ಕರ್ಮಹೇತುವಾಗಿದೆ. ಶಾಸ್ತ್ರ ಪ್ರತಿಪಾದಿತ ಯಾವ ವಿಹಿತ ಹೇಳಿದ ಕರ್ಮವಿದೆಯೋ ಅದರ ಉಲ್ಲಂಘನೆಯನ್ನು ಸಜ್ಜನ ಪುರುಷ ಮಾಡೋದಿಲ್ಲ. ಅವನಿಗೆ ಅದರಿಂದಲೇ ಮೋಕ್ಷ ಪ್ರಾಪ್ತಿ. ವಿಹಿತ ಕರ್ಮದ ಅನುಷ್ಠಾನ ಮಾಡದಿರುವುದು ಅಧೋಗತಿ ಪ್ರದಾಯಕವಾಗಿದೆ. ಹೇ ವತ್ಸ, ನಾನು ಅಪರಿಗ್ರಹಾದಿಗಳ ಮೂಲಕ ಆತ್ಮಶುದ್ಧಿಯನ್ನು ಮಾಡಿಕೊಳ್ಳುತ್ತಿರುವೆ ಎಂಬುದನ್ನು ನೀನು ಸೂಕ್ತ ಎಂದು ತಿಳಿಯುವೆ. ಆದರೆ ಶಾಸ್ತ್ರವಿಹಿತ ಕರ್ಮಗಳ ಅನುಷ್ಠಾನ ಮಾಡದಿರುವುದರಿಂದ ಉತ್ಪನ್ನ ಪಾಪಗಳ ಮೂಲಕ ಕೂಡ ನೀನು ಸ್ವಯಂ ನಿನ್ನನ್ನು ನೀನು ದಹಿಸುತ್ತಿರುವೆ. ಅವಿದ್ಯೆಯು ವಿಷಕ್ಕೆ ಸಮಾನ, ಮನುಷ್ಯನಿಗೆ ಉಪಕಾರ ಮಾಡಲೆಂದೇ ಇರುತ್ತದೆ. ಯಾವ ಪ್ರಕಾರ ವಿಷದ ಸೂಕ್ತ ಉಪಯೋಗ ಮಾಡುವುದರಿಂದ ಜೀವಿಯ ಕಲ್ಯಾಣವಾಗುತ್ತದೋ ಅದೇ ಪ್ರಕಾರ ಸಮುಚಿತ ರೂಪದಲ್ಲಿ ಅವಿದ್ಯಾರೂಪಯುಕ್ತ ಕರ್ಮದ ಅನುಷ್ಠಾನ ಮಾಡೋದ್ರಿಂದ ಕರ್ತನ ಹಿತವೇ ಆಗುತ್ತದೆ. ಅದು ಭವಬಂಧನಕ್ಕಾಗಿರದೆ ಮೋಕ್ಷಕ್ಕಾಗಿಯೇ ಇದೆ. ಹೇ ಪುತ್ರ, ಆದ್ದರಿಂದ ನೀನು ವಿಧಿಯುಕ್ತವಾಗಿ ವಿವಾಹವಾಗು. ಲೌಕಿಕ ಕರ್ಮಗಳನ್ನು ಸಂಗತವಾದ ರೀತಿಯಿಂದ ಅನುಷ್ಠಾನ ಮಾಡೋದ್ರಿಂದ ನೀನು ಆ ಜನ್ಮ ವಿಫಲತೆಯನ್ನು ಹೊಂದುವೆ ಎಂದು ಹೇಳುತ್ತಾರೆ. ಆಗ ರುಚಿಯು ತನ್ನ ಪಿತೃಗಳನ್ನು ಉದ್ದೇಶಿಸಿ ಈ ರೀತಿ ಕೇಳುತ್ತಾನೆ. ಹೇ ಪಿತೃಗಳೇ, ಈಗ ನಾನು ವೃದ್ಧನಾಗಿದ್ದೇನೆ. ಯಾರು ನನಗೆ ತಮ್ಮ ಕನ್ಯೆಯನ್ನು ಪ್ರದಾನಿಸುತ್ತಾರೆ? ಅಲ್ಲದೆ ನನ್ನಂಥ ದರಿದ್ರ ವ್ಯಕ್ತಿ ವಿವಾಹವಾಗುವುದು ಅತ್ಯಂತ ಕಷ್ಟ ಸಾಧ್ಯ ಎಂದು ಹೇಳುತ್ತಾನೆ. ಅದಕ್ಕೆ ಪಿತೃಗಳು, ಒಂದು ವೇಳೆ ನೀನು ನಮ್ಮ ವಚನದ ಅನುಪಾಲನೆ ಮಾಡದಿದ್ದರೆ ನಿಶ್ಚಿತವಾಗಿಯೂ ನಮ್ಮೆಲ್ಲರ ನಿನ್ನ ಪಿತೃಗಳ ಪತನವಾಗುವುದರ ಜೊತೆಗೆ ನಿನಗೂ ಅಧೋಗತಿ ಎಂದು ಹೇಳುತ್ತಾರೆ. ಹಾಗೆ ಹೇಳಿ ಆ ಎಲ್ಲ ಸಕಲ ಪಿತೃಗಳು ಆ ಕ್ಷಣವೇ ಬಿರುಗಾಳಿಗೆ ಆರಿದ ದೀಪದಂತೆ ಅದೃಶ್ಯರಾದರು. My dear friends, Mahavishnu Vainateya ಸಂವಾದಾಂತರ್ಗತ ಗರುಡ ಪುರಾಣದ 15ನೇ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಈಗ ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಅದರ ಲಿಂಕನ್ನು ಕೊಟ್ಟಿದ್ದೇವೆ. ತಾವು ಆ ಲಿಂಕನ್ನು ಯೂಸ್ ಮಾಡ್ಕೊಳ್ಬೋದು, ಬಳಸ್ಕೊಳ್ಬೋದು. Okay, thank you my dear friends. Take care, bye, have a good day. Jai Shri Krishna, Jai Maa Kali.